Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಭಾಗ್ಯಲಕ್ಷ್ಮಿ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಪೂಜಾಗೆ ಆಕ್ಸಿಡೆಂಟ್ ಆಗಿ ತುಂಬ ಸೀರಿಯಸ್ ಆಗಿ ICUಲ್ಲಿದ್ದಾಳೆ. ಭಾಗ್ಯ ಪೂಜಾನ ಕಾಪಾಡ್ಕೊಳ್ತಾಳ, ಇಲ್ಲಾಂದರೆ ಪೂಜಾಗೆ ಒಂದು ಗತಿ ಕಾಣಿಸ್ತಾಳ. ಮತ್ತು ಕನ್ನಿಕಾ ಪೂಜಾ ಆದಷ್ಟು ಬೇಗ ಎದ್ದು ಬಂದು ಈ ಒಂದು ಕನ್ನಿಕಾಗೆ ಬುದ್ಧಿ ಕಲಿಸ್ತಾಳ. ಭಾಗ್ಯಗೆ ಗೊತ್ತಾಗುತ್ತಾ ಈ ಒಂದು ಆಕ್ಸಿಡೆಂಟ್ ಮಾಡಿಸಿದ್ದು ಯಾರು ಅಂತ ನೋಡೋಣ ಬನ್ನಿ. ಇಲ್ಲಿ ತುಂಬ ಖುಷಿಯಿಂದ ಗುಂಡಣ್ಣ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಳ್ತಾ ಇರ್ತಾನೆ. ಈ ಬಟ್ಟೆ ಬೇಕು ಆ ಬಟ್ಟೆ ಬೇಕು ಅಂದ್ಬಿಟ್ಟು, ಅಜ್ಜಿ ನೀನು ಹೋಗು ಬೇಗ ಪ್ಯಾಕ್ ಮಾಡ್ಕೊ ಅಂತಿದ್ರೆ, ನಂದೇನಿದೆ ಒಂದು 3 ಸೀರೆ 3 ಬ್ಲೌಸ್ ಇಟ್ಕೊಂಡ್ರೆ ಮುಗೀತು ಅಂದ್ಬಿಟ್ಟು ಅಂತ ಇರ್ತಾರೆ. ಅಜ್ಜಿ ಸೀರೆ ಎಲ್ಲ ಬೇಡ, ನಿನಗೋಸ್ಕರ ಚೂಡಿದಾರು ಎಲ್ಲ ತೊಗೊಂಬರೋಣ, ಬೇಕಿದ್ರೆ ಶಾಪಿಂಗ್ ಹೋಗೋಣ ಬನ್ನಿ ಅಂದ್ಬಿಟ್ಟು ಅಂತ ಇರ್ತಾರೆ. ಯಾಕೆ ಇನ್ನೂ ಹಾಕ್ಕೊಳ್ತಿರ್ತಾರ ಮೊಣ್ಕಾಲ ಮೇಲೆ ಡ್ರೆಸ್ಸು, ಇಲ್ಲಿ ಸೊಂಟ ಕಾಣಂಗೆ ಅಂಥವೇನಾದರೂ ಬೇಡ ಅಂದ್ಬಿಟ್ಟು ಅಂತಾರೆ. ಬೇಡ ಬೇಡ ಅಜ್ಜಿ, ಹೌದು ನಿಂಗೆ ಚೆನ್ನಾಗಿ ಕಾಣಿಸಲ್ಲ, ನೀನು ಒಳ್ಳೆ ಏಲಿಯನ್ ಥರ ಕಾಣಿಸ್ತೀಯ ಅಂದ್ಬಿಟ್ಟು ಅಂತಾರೆ. ಏನೋ ಹೇಳ್ತಿದ್ಯಾ, ನನ್ನೇ ದೆವ್ವ ಅಂತಿದ್ಯಾ ಅಂದ್ಬಿಟ್ಟು ಹೊಡಿತಾ ಇರ್ತಾಳೆ. ಅಜ್ಜಿ ತಮಾಷೆ ಮಾಡಿದ್ದು ಅಜ್ಜಿ ಅಂತಿದ್ರೆ, ಸಾಕು ಸಾಕು ಭಾಗ್ಯ, ನೀನು ನೋಡ್ಕೊಂಡು ತಮಾಷೆ ಮಾಡ್ತಿದ್ಯಾ ಅಂತಿರ್ತಾರೆ. ಅಯ್ಯೋ ಹಾಗೇನೂ ಇಲ್ಲ ಅತ್ತೆ, ಅವ್ನು ನೋಡಿ ಯಾವ ರೀತಿ ಹೇಳಿದ್ನ ಅದ್ರ ಬಗ್ಗೆ ಗಮನಿಸ್ತಾ ಇದ್ದೆ ಅಷ್ಟೇ ಅಂದ್ಬಿಟ್ಟು ಅಂತಾರೆ. ಸರಿ ಅಂದ್ಬಿಟ್ಟು ಇಲ್ಲಿ ಕನ್ನಿಕಾ ಮಾತಾಡ್ಕೊತಾ ಇರ್ತಾಳೆ ತನ್ನಿಗೆ ತಾನೆ. ಛೇ ಏನು ಮಾಡೋದು, ಏ ಪೂಜಾ ಅತಿ ಆಗ್ಬಿಟ್ಟಿದೆ ಕಣೆ ನಿಂದು. ನಿನ್ನ ಮತ್ತು ಕಿಶನ್ ಎಲ್ಲಿಗೂ ಹೋಗ್ಬಾರ್ದು, ಹನಿಮೂನ ಕ್ಯಾನ್ಸಲ್ ಮಾಡ್ಬೇಕಂತ ಎಷ್ಟೇ ಪ್ಲ್ಯಾನ್ ಮಾಡಿದ್ರು ನೀನು ನನ್ನ ಕೈಯಾರೇ ಹನಿಮೂನ್ಗೆ ಟ್ರಿಕ್ ಮಾಡ್ತಾ ಇದೀಯಾ, ಅದು ಮತ್ತು ಫ್ಯಾಮಿಲಿ ಎಲ್ಲರೂ ಸೇರಿಕೊಂಡು. ಏನು ಹೇಳಬೇಕು, ಬಿಟ್ಟು ಅಂದರೆ ಎಲ್ಲರೂ ಬಾಯಿ ಬಿಡ್ತೀರಲ್ವ. ಈ ಅಣ್ಣ ಅಂತೂ ನನ್ನ ಮಾತೇನು ಕೇಳಲ್ಲ. ಆ ಭಾಗ್ಯ ಏನು ಮೋಡಿ ಮಾಡಿದಳೋ ಏನೋ, ಆಫೀಸ್ಗೆ ಬಂದು ನಮ್ಮನ್ನೇ ಎಲ್ಲನೂ ಅಂಡೋವರ್ ತೊಗೊಂಡು ನಮಗೆ ಕೆಲಸ ಮಾಡಿಸ್ತಾ ಇರಾಗಿದ್ದಾಳೆ. ಮೊದಲು ಆ ಭಾಗ್ಯಗೆ ಒಂದು ಗತಿ ಕಾಣಿಸ್ಬೇಕು, ನೋಡ್ತೀನಿ ಕಣೆ. ಆ ದೇವರೇ ನನ್ನ ಪಾಲಿಗಿದ್ದರೆ ನಿನಗೊಂದು ಗತಿ ಕಾಣಿಸೇ ಕಾಣಿಸ್ತಾನೆ. ಯಾವುದೇ ಕಾರಣಕ್ಕೂ ನೀನು ಮಾತ್ರ ಹನಿಮೂನ್ಗೆ ಹೋಗ್ಬಾರ್ದು, ಎಲ್ಲ ಪ್ಲ್ಯಾನು ಅಟ್ಟರ್ ಫ್ಲಾಪ್ ಆಗಬೇಕು ಅಂದ್ಬಿಟ್ಟು ಕನ್ನಿಕಾ ಮಾತಾಡ್ಕೊತಾ ಇರ್ತಾಳೆ ತನ್ನಿಗೆ ತಾನೆ. ಇನ್ನು ಇಲ್ಲಿ ಕಿಶನ್ ಪೂಜಾನ ಮಿಸ್ ಮಾಡ್ಕೊಳ್ತಾಳೆ. ಛೇ ಅವಳಿಗೆ ಹೇಳಿದೆ ನಾನು ಬರ್ತೀನಂತ, ಬೇಡ ಅಂದ್ಲು, ಈಗ ಫೋನೇ ಪಿಕ್ ಮಾಡ್ತಾಳೆ ಅಂದ್ಬಿಟ್ಟು ಬೈಕೊಳ್ತಾನೆ. ಆಗ ಕಾಮತ್ ಬಂದು ಯಾಕೋ ಏನೋ ಆಯಿತು ಅಂತಿದ್ರೆ, ನೋಡಿ ಪೂಜಾ ನಾನು ಬರ್ತೀನಿ ಅಂದರೂ ಕೇಳಂಗೆ ಶಾಪಿಂಗ್ ಮಾಡೋಕೆ ಹೋಗಿದ್ದಾಳೆ, ನಾನು ಬಂದರೆ ಸರಿಗೆ ತೊಗೊಳಕ್ಕೆ ಬಿಡಲ್ಲಂತೆ, ಟೈಮ್ ಕೊಡಲ್ವಂತೆ ಅಂದ್ಬಿಟ್ಟು ಅಂತ ಇರ್ತಾನೆ. ಆಗ ಕಾಮತ್ ಸರಿಯಾಗೇ ಹೇಳಿದಳ ಕಣೋ, ಹುಡುಗಿರಂದ್ಮೇಲೆ ಶಾಪಿಂಗ್ ಅಂತ ಅದು ಇದು ಟೈಮ್ ಆಗುತ್ತೆ, ನಿನಗೆ 3 ಶರ್ಟು 3 ಪ್ಯಾಂಟ್ ತೊಗೊಂಬಂದರೆ ಸಾಕಾ, ಹೋಗ್ಲಿ ಬಿಡು, ಅದು ಸರಿಯಾಗೇ ಮಾಡಿದಾಳೆ ಅಂದ್ಬಿಟ್ಟು ಅಂತಾರೆ. ಏನಪ್ಪ ನೀನು ಅವಳ ಪರವಾಗಿ ಮಾತಾಡ್ಕೊಂಬರ್ತೀಯ, ಮಗನ ಪರವಾಗಿ ಮಾತಾಡಬೇಕಲ್ವ ಅಂದ್ಬಿಟ್ಟು ಅಂತಾರೆ. ಅಷ್ಟರಲ್ಲಿ ಇಲ್ಲಿ ಒಂದು ಕಾಲ್ ಬರುತ್ತೆ ಕಿಶನ್ಗೆ. ಹಲೋ ಅಂತಿದ್ರೆ ಆ ಒಂದು ಫೋನ್ ಕಾಲ್ ಎತ್ತಿದ ತಕ್ಷಣ ಶಾಕ್ ಆಗಿ ಫುಲ್ ಕಣ್ಣಿಡೋಕ್ಕೆ ಶುರು ಮಾಡ್ತಾನೆ. ಆಗ ಏನಾಯಿತು ಅಂತ ಕಾಮತ್ ಕೇಳ್ತಾಯಿದ್ರೆ, ಅದು ಅಪ್ಪ ಪೂಜೆಗೆ ಆಕ್ಸಿಡೆಂಟ್ ಆಗಿದೆ ಅಂತ ಅಂದ್ಬಿಟ್ಟು ಅಂತಾರೆ. ಏನು ಹೌದಾ ಅಂದ್ಬಿಟ್ಟು ಅರ್ಜೆಂಟಾಗಿ ಇಲ್ಲಿ ಪೂಜೆ ಇರೋ ಆಸ್ಪತ್ರೆಗೆ ಬರ್ತಾರೆ. ಇನ್ನು ಇಲ್ಲಿ ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ತಾ ಇರ್ತಾರೆ. ಇದು ಬೇಡ ಅದು ಬೇಡ ಅಂತ ಅಂದ್ಬಿಟ್ಟು ಇಲ್ಲಿ ಬಟ್ಟೆನ ಕಿತ್ತಾಕ್ತಾ ಇರ್ತಾಳೆ ಭಾಗ್ಯ. ಅರೆ ಇಷ್ಟೊಂದು ಏನು ಮಾಡ್ತೀಯೋ ತೊಗೊಂಡೋಗಿ ಅಂತೇಳಿ ಅಜ್ಜಿ ಅಂತಿದ್ರೆ, ಅಜ್ಜಿ ಸುಮ್ಮನೆ ಇರೋ ಅಜ್ಜಿ, ನಿನಗೇನು ಗೊತ್ತು ನೋಡಿ ಅಮ್ಮ ಅದು ಬೇಡ ಅಂದ್ಬಿಟ್ಟು ಎಲ್ಲನೂ ಖಾಲಿ ಮಾಡ್ತಿದ್ದಾಳೆ, ಬಟ್ಟೆ ಇಲ್ಲಂದರೆ ಏನು ಉಟ್ಕೋಬೇಕು ಅಂದ್ಬಿಟ್ಟು ಗುಂಡಣ್ಣ ಅಂತಾರೆ. ಏನಿಲ್ಲ ಅಂದರೆ ಕಾರ್ಡಲ್ಲಿ ಏನಾದರೂ ಸಿಕ್ಕರೆ ಔಟ್ರೆ ಕೂಡ ನೀನು ಮಾನ ಮರದೆ ಮುಚ್ಕೊ ಅಂದ್ಬಿಟ್ಟು ತಮಾಷೆ ಮಾಡ್ತಾ ಇರ್ತಾರೆ.
ಅಷ್ಟರಲ್ಲಿ ಭಾಗ್ಯಗೆ ಒಂದು ಫೋನ್ ಬರುತ್ತೆ. ಆ ಫೋನ್ ಬಂದ ತಕ್ಷಣವೇ ಫೋನ್ನ ಕೆಳಗಡೆ ಎಸ್ದು ಬಿಡ್ತಾಳೆ. ಆ ಸುದ್ದಿ ಕೇಳಿ ಯಾಕೆ ಭಾಗ್ಯ ಏನಾಯಿತು ಕಣೆ ಅಂದ್ಬಿಟ್ಟು ಕುಸುಮ ಕೇಳ್ತಾಯಿದ್ರೆ, ಅದು ಪೂಜಾಗೆ ಆ್ಯಕ್ಸಿಡೆಂಟ್ ಆಗಿದೆ ಅಂತ ಅಂದ್ಬಿಟ್ಟು ಫುಲ್ ಸ್ಪೀಡಾಗಿ ಎದ್ನೋ ಬಿದ್ನೋ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಬಂದೇ ಬಿಡ್ತಾರೆ. ಇನ್ನು ಏನಾಯಿತು ಏನಾಯಿತು ಅಂದ್ಕೊಳ್ತಿದ್ರೆ ಈ ಸುದ್ದಿ ಕೇಳಿಬಿಟ್ಟು ತುಂಬ ಖುಷಿ ಆಗ್ತಾ ಇರ್ತಾಳೆ ಕನ್ನಿಕಾ. ಕರೆಕ್ಟಾಗಿ ಆಗಿದೆ ಕಣೆ, ನಾನೇ ಎಷ್ಟೆಲ್ಲ ಪ್ಲಾನ್ ಮಾಡಿದೆ ನೀನು ಹನಿಮೂನ್ ಕ್ಯಾನ್ಸಲ್ ಆಗಬೇಕು ಅಂದ್ಬಿಟ್ಟು, ಆದರೆ ಈಗ ದೇವರು ಅಂತೂ ಇಂತೂ ನಿನ್ನ ಹನಿಮೂನ್ ಹೋಗೋದು ಕ್ಯಾನ್ಸಲ್ ಮಾಡ್ದೆ. ನೀನು ಬದುಕಿರ್ಬಾರ್ದು ಕಣೆ, ಹಾಳಾಗಿ ಹೋಗಿ ಸತ್ತೋಗ್ಬಿಡಬೇಕು. ನನಗಿನ್ನ ಚಿಕ್ಕ ವಯಸ್ಸು ನೀನು, ನಿನಗೆ ನಾನು ಮರ್ಯಾದೆ ಕೊಡಬೇಕಾ? ಅದಕ್ಕೆ ಅದಕ್ಕೆ ಅಂತ ಕರಿತಾನೆ ಇರಬೇಕಾ? ನನ್ನ ಮನೇಲಿ ನಿಂದು ರಾಜ್ ದರ್ಬಾರ್ ಇದೆ, ನನಗೆ ಏನು ಅನ್ನೋದೇ ಇಲ್ಲ ನಮ್ಮಣ್ಣ ಮತ್ತು ಅಪ್ಪ. ನೀವು ಬಂದಾಗಲಿಂದ ನಿನ್ನ ಮಾತೆ ಕೇಳೋ ಥರ ಆಗಿದೆ, ಒಂಥರ ನಾಯಿ ಪಾಡಾಗಿದೆ. ನೋಡ್ತಾ ಇರು, ನನ್ನ ಎದುರ್ಕೊಂಡ್ರೆ ನಿನಗೆ ಯಾವ ಪರಿಸ್ಥಿತಿ ಬರುತ್ತೆ ಅಂತಂದ್ಬಿಟ್ಟು ಆಗ ಮಾಡೇ ಮಾಡ್ತೀನಿ ನಿನ್ನ ಅಂದ್ಬಿಟ್ಟು ಇಲ್ಲಿ ಮೆರಿತಾ ಇರ್ತಾಳೆ ಕನ್ನಿಕಾ. ಇನ್ನು ಬಂದುಬಿಟ್ಟು ಹಾಸ್ಪಿಟಲಿಗೆ ತುಂಬ ಸೀರಿಯಸ್ ಆಗಿದೆ, ಏನಾಗಿದೆ ಪೇಷಂಟ್ ಕಂಡೀಷನ್ ಅಂದ್ಬಿಟ್ಟು ಆದೀಶ್ವರ್ ಕೇಳ್ತಾ ಇರ್ತಾನೆ. ಕಿಶನ್ ಕಣ್ಣೀರು ಹಾಕ್ತಾಯಿದ್ರೆ ಏನಾಗಿದೆ ನನ್ನ ಪೂಜೆಗೆ, ನನ್ನ ಪೂಜೆಗೆ ಏನೂ ಆಗಿಲ್ಲ ಅಂದ್ಬಿಟ್ಟು ಅಳ್ತಾ ಇರ್ತಾನೆ. ಇಲ್ಲ ಸರ್ ಅಂತಂದ್ಬಿಟ್ಟು ಪೊಲೀಸ್ ಬಂದು ಯಾರೋ ಇವ್ರನ್ನ ಗುದ್ಕೊಂಡು ಹೋಗಿದ್ದಾರೆ, ಇವ್ರ ತಪ್ಪೇನಿಲ್ಲ, ಅವ್ರದ್ದೇ ತಪ್ಪು, ಆದರೆ ಜನ ಎಲ್ಲ ಅಂದರು ಹಿಡಿಯೋಕ್ಕಾಗಲಿಲ್ಲ, ಮೊದಲು ಇವ್ರನ್ನ ಆಸ್ಪತ್ರೆ ಸೇರಿಸೋದು ಇಂಪಾರ್ಟೆಂಟ್ ಅಂದ್ಬಿಟ್ಟು ಇವ್ರನ್ನ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ವಿ ಅಂದ್ಬಿಟ್ಟು ಅಂತಿರ್ತಾರೆ. ಆಗ ಕಾಮತ್ ಸರ್ ನೀವು ಅಂತಿದ್ರೆ ಹೌದು ಪೂಜಾ ನಮ್ಮ ಮನೆ ಸೊಸೆ ಅಂತಿದ್ರೆ, ಹೌದಾ ಸರ್, ಎಷ್ಟೇ ಖರ್ಚಾಗಲಿ ನಾನು ಪೂಜೆ ಬೇಕು, ಆ್ಯಕ್ಷನ್ ಮಾಡೋದು ಯಾವನಂತ ನನಗೆ ಗೊತ್ತಾಗಲೇಬೇಕು ಅಂದ್ಬಿಟ್ಟು ಕಿಶನ್ ಅಂತಾರೆ. ಸರಿ ಸರ್ ಅದೆಲ್ಲ ನಾವು ನೋಡ್ಕೊಳ್ತೀವಿ ಅಂದ್ಬಿಟ್ಟು ಪೊಲೀಸರು ಅಲ್ಲಿಂದ ಓಡ್ತಾರೆ. ಇನ್ನು ಏನಾಗಿದೆ ಅಪ್ಪ, ಪೂಜಾಗೆ ಏನೂ ಆಗಿರಲ್ಲಲ್ವ, ಅವಳು ಚೆನ್ನಾಗಿರಬೇಕು, ವಟವಾಡ ಅಂತ ನನ್ನ ಬೈತಾನೆ ಇರಬೇಕು, ಅದೇ ನನಗೆ ಆಸೆ ಅಂದ್ಬಿಟ್ಟು ಕಿಶನ್ ಕಣ್ಣೀರಿಡ್ತಾನೆ. ಆದೀಶ್ವರ್ ಸಮಾಧಾನ ಮಾಡ್ತಾ ಇರ್ತಾರೆ. ಇನ್ನೂ ಅದೇ ಟೈಮ್ಗೆ ಅಲ್ಲಿ ಭಾಗ್ಯ, ಕುಸುಮ ಎಲ್ಲರೂ ಕೂಡ ಬರ್ತಾರೆ. ಏನಾಯಿತು ಏನಾಯಿತು ಪೂಜಾಗೆ ಅಂತೇಳಿ ಭಾಗ್ಯ ಕಣ್ಣೀರಿಡ್ತಾ ಇದ್ದರೆ ಏನೂ ಆಗಿಲ್ಲ ಸಮಾಧಾನ ಮಾಡ್ಕೊಳ್ಳಿ ಅಂದ್ಬಿಟ್ಟು ಆದೀಶ್ವರ್ ಎಲ್ಲರೂ ಅಂತ ಇರ್ತಾರೆ. ಇನ್ನು ಬಂದ್ರಿ ಇವರು I drama ನೋಡೋಕ್ಕೆ, ಸರಿಯಾಗೇ ಆಗಿದೆ ಈ ಪೂಜಾ ತಂದೆ ಮನೆ ಅಂತ ದಿಮಾಗ್ ತೋರಿಸ್ತಾ ಇದ್ಲು ಅಲ್ವಾ ಅಂದ್ಬಿಟ್ಟು ಇಲ್ಲಿ ಕನ್ನಿಕಾ ಪೂಜಾ ಬಗ್ಗೆ ಕೀಳಾಗಿ ಮಾತಾಡ್ತಾಳೆ. ಇನ್ನು ಕುಸುಮ ಕಣ್ಣೀರಿಡ್ತಾಳೆ. ಯಾಕ್ರಿ ನಮಗೆ ಈ ರೀತಿ ಆಗಬೇಕಾ, ಎಲ್ಲ ಈಗೊಂದು ರೀತಿ ದಳ ಸೇರ್ದು ಖುಷಿಯಾಗಿದ್ದೀವಿ ಅಂದ್ಕೊಂಡ್ರೆ ಪಾಪ ಈ ರೀತಿ ಆಯಿತು ಪೂಜಾಗೆ ಅಂದ್ಬಿಟ್ಟು ಅಂತಾರೆ. ಆಗ ಸಮಾಧಾನ ಮಾಡ್ಕೊಳ್ಳಿ, ನೀನೇ ಧೈರ್ಯಸ್ತೆ ಕುಸುಮ, ನೀನು ಯಾವಾಗಲೂ ಸ್ಟ್ರಾಂಗ್ ಆಗಿರಬೇಕು, ಈ ರೀತಿ ಹತ್ರ ಎಲ್ಲರೂ ವೀಕ್ ಆಗ್ತಾರೆ ಅಂತಂದ್ಬಿಟ್ಟು ಕುಸುಮ ಗಂಡ ಅಂತ ಇರ್ತಾನೆ. ಇಲ್ಲಿ ಸುಮತಿ ಕೂಡ ದೇವ್ರ ಹತ್ರ ಹೋಗಿ ಯಾಕಪ್ಪ ನನ್ನ ಮಗಳ ಜೀವನ ಈ ಪರಿಸ್ಥಿತಿ ತಂದುಬಿಟ್ಟಿದೆ, ಅವಳಿನ್ನೂ ಚಿಕ್ಕವಳು, ಅವಳಿಗಿನ್ನೂ ಬಾಳೆ ಬದುಕಬೇಕಾದವಳು, ಯಾಕೆ ಈ ರೀತಿ ಮಾಡಿದೆ ಅಂದ್ಬಿಟ್ಟು ಅಂತಾರೆ. ಭಾಗ್ಯ ಹೋಗಿ ಸಮಾಧಾನ ಮಾಡ್ತಾಳೆ. ಅಮ್ಮ ಏನೂ ಆಗಲ್ಲ ನಮ್ಮ ಪೂಜೆಗೆ, ನಮ್ಮ ಪೂಜಾ ಗಟ್ಟಿಗಿತ್ತಿ ಅಂದ್ಬಿಟ್ಟು ಅಂತ ಇರ್ತಾರೆ. ಇನ್ನು ಪೇಷಂಟ್ ಕಡೆ ಯಾರಾದರೂ ಬಂದು ಡೀಟೇಲ್ಸ್ ಕೊಡಬೇಕಲ್ವ ಅಂದ್ಬಿಟ್ಟು ಅಂತಾರೆ. ಡೀಟೇಲ್ಸಾ? ಸರಿ ಆದೀಶ್ವರ್ ಭಾಗ್ಯ ನೀನೇ ಹೋಗಮ್ಮ ಅಂದ್ಬಿಟ್ಟು ಅಂತಾರೆ. ಸರಿ ಅಂದ್ಬಿಟ್ಟು ಭಾಗ್ಯ ಕೊಡೋಕೆ ಹೋಗ್ತಿರ್ತಾಳೆ. ಎಲ್ಲ ಡೀಟೇಲ್ಸ್ ಕೊಡಬೇಕಾದ್ರೆ ಇಲ್ಲಿ ಪೂಜಾ ಬಗ್ಗೆ ಕೆಟ್ಟದಾಗಿ ಮಾತಾಡಿದ ಕನ್ನಿಕದು ಕೇಳಿಸ್ಕೊಳುತ್ತೆ. ಅದಕ್ಕೆ ಹೋಗಿ ಕನ್ನಿಕಾ ಕೆನ್ನೆಗೆ ಬಾರಿಸ್ತಾಳೆ. ಇಲ್ಲಿ ಭಾಗ್ಯ ಮನೆಯವರೆಲ್ಲರೂ ಶಾಕಲ್ಲೇ ನೋಡ್ತಾರೆ, ಯಾಕೆ ಏನಾಯಿತು ಅಂದ್ಬಿಟ್ಟು. ನೋಡಿ ಪೂಜಾ ಈ ಮನೆಗೆ ಬಂದು ರಾಜ ದರ್ಬಾರ್ ನಡೆಸ್ತಾಳಂತೆ, ಎಲ್ಲ ಅವಳ ಕೈ ಅಂಡವಾರ ಇದೆ ಅಂತೆ, ಇವ್ರದ್ದೇನೂ ನಡೆಯಲ್ಲಂತೆ, ಈ ರೀತಿ ಮಾತಾಡ್ತಿದ್ದಾರೆ. ಪಾಪ ಅವಳು ಸಾವಿನ ಬದುಕಿನ ಮಧ್ಯೆ ಹೋರಾಡ್ತಾಯಿದ್ರೆ ಈ ರೀತಿ ಮಾತಾಡೋದು ಎಷ್ಟು ಸರಿ ಅಂದ್ಬಿಟ್ಟು ಭಾಗ್ಯ ಅಂತಾರೆ. ಕನ್ನಿಕಾ ನಿನಗೆ ಮನುಷ್ಯತ್ವ ಅನ್ನೋದೇ ಇಲ್ವಾ? ಛೀ, ಅವಳು ನಿಮ್ಮ ಅತ್ತಿಗೆ ಕಣೆ ಅಂದ್ಬಿಟ್ಟು ಕಿಶನ್ ಬೈತಾನೆ. ಎಜುಕೇಟೆಡ್ ಆಗಿದೆಯೇ, ಸರಿಯಾಗಿ ಬುದ್ಧಿನೇ ಇಲ್ಲ ನಿನಗೆ ಅಂದ್ಬಿಟ್ಟು ಕಾಮತ್ ಅವರು ಯಾಕೆ ಹೇಗೆ ಬಿಹೇವ್ ಮಾಡೋಕ್ಕಂತ ಗೊತ್ತಿಲ್ಲ ಅಂದ್ಬಿಟ್ಟು ಕ್ಲಾಸ್ ತೊಗೊಳ್ತಾರೆ. ಇದರಿಂದ ಕನಿಕಾಗೆ ಅವಮಾನ ಆಗ್ತಾ ಇರುತ್ತೆ. ಇನ್ನು ಇಲ್ಲಿ ತನ್ವಿಗೆ ಪೂಜಾಗೆ ಆಕ್ಸಿಡೆಂಟ್ ಆಗಿರೋ ವಿಚಾರ ಗೊತ್ತಾಗುತ್ತೆ. ಆಂಟಿ ಬನ್ನಿ, ನಾನು ಪೂಜಾ ಚಿಕ್ಕಿ ನೋಡಬೇಕು ಅಂದ್ಬಿಟ್ಟು ತನ್ವಿ ಅಂತಾಳೆ. ಏನೋ ನೀನು ಹೋಗ್ತೀಯಾ? ಬೇಡ, ಈಗ ಎಲ್ಲರಲ್ಲಿರ್ತಾರೆ, ನೀನು ಹೋದರೆ ತೊಂದರೆ ಆಗಲ್ವ ಅಂದ್ಬಿಟ್ಟು ಅಂತ ಇರ್ತಾರೆ. ಅಯ್ಯೋ ಏನು ತೊಂದರೆ ಆಗುತ್ತೆ? ಏನೂ ಆಗಲ್ಲ, ಏನಾದರೂ ಕೂಡ ನಾನು ಏನು ಮಾಡೋಕ್ಕಾಗಲ್ಲ. ಎಲ್ಲರೂ ಅಲ್ಲಿ ಕಾಮತ್ ಅಂಕಲ್, ಆದೀಶ್ವರ್, ಕಿಶನ್ ಅಂಕಲ್ ಎಲ್ಲರೂ ಕೂಡ ಇರ್ತಾರೆ. ನಾನೇನು ಅಂತಾರೆ, ನಾನು ಚಿಕ್ಕಿ ನೋಡಲೇಬೇಕು, ಅವ್ರನ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂದ್ಬಿಟ್ಟು ಅಂತಾರೆ. ಆಗ ಏನಪ್ಪ ಇವಳು ಈ ರೀತಿ ಅಂತಿದ್ದಾಳೆ, ಇವಳಿಗೆ ಕರ್ಕೊಂಡೋದ್ರೆ ಮುಗೀತು, ನನ್ನ ಕೈಲಿ ಒಂದೇ ಒಂದು ಅಸ್ತ್ರ ಅಂದರೆ ಅದು ಪೂಜಾ ಮಾತ್ರ, ಈ ಒಂದು ತನ್ವಿ ಮಾತ್ರ, ಇಲ್ಲಾಂದರೆ ನನ್ನ ಕತೆ ಮುಗೀತು ಅಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾಳೆ ಶ್ರೇಷ್ಠ. ಬನ್ನಿ, ಏನು ಯೋಚನೆ ಮಾಡ್ತಿದ್ದೀರಾ ಆಂಟಿ ಅಂದ್ಬಿಟ್ಟು ಅಂತಾರೆ. ಈಗ ಬೇಡ, ಬೆಳಿಗ್ಗೆ ಹೋಗೋಣ, ಈಗ ಎಲ್ಲರೂ ಕೂಡ ಇರ್ತಾರೆ, ನಿಮ್ಮಮ್ಮ ಇರ್ತಾಳೆ, ನಿಮ್ಮಮ್ಮ ನೋಡಿದ್ರೆ ನಿನಗೆ ಕೋಪ ಮಾಡ್ಕೊಳ್ತಾಳೆ ಅಂದ್ಬಿಟ್ಟು ಅಂತಾರೆ. ಬೆಳಿಗ್ಗೆ ಕೂಡ ಅಮ್ಮ ಇರ್ತಾಳಲ್ವ, ಯಾವಾಗಿದ್ರೂ ಫೇಸ್ ಮಾಡಲೇಬೇಕು, ನೀವು ಬರಬೇಡಿ, ಬೇಕಾದ್ರೆ ನಾನು ಒಬ್ಬಳನ್ನೇ ಬಿಟ್ಟು ಬನ್ನಿ, ನಾನು ಆ ಚಿಕ್ಕಿನ ನೋಡಿ ಮಾತಾಡ್ಸ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಅಂತ ಇರ್ತಾರೆ. ಅಯ್ಯೋ ದೇವರೇ, ಇವಳು ಯಾವುದೇ ಕಾರಣಕ್ಕೂ ಹೋಗ್ಬಾರ್ದು, ಹೇಗಾದರೂ ಆಗಲಿ ಇವಳ ತಡಿಲೇಬೇಕು, ಇಲ್ಲಾಂದರೆ ಮುಗೀತು. ಹೇಗಾದ್ರೂ ಬೆಳಗ್ಗೆ ತನಕ ತಣ್ಣಗೆ ಮಾಡ್ತೇನೆ, ಅದಾದಮೇಲೆ ಏನಾದರೂ ಯೋಚನೆ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ಏನಾದರೂ ಮ್ಯಾನೇಜ್ ಮಾಡಿಬಿಟ್ಟು ಬೇಡ ಬೇಡ ನಾಳೆ ಬೆಳಗ್ಗೆ ನಾವಿಬ್ಬರು ಹೋಗೋಣ, ಅಲ್ಲಿವರೆಗೂ ಏನೂ ಆಗಲ್ಲ ಅಂದ್ಬಿಟ್ಟು ಸಮಾಧಾನ ಮಾಡ್ತಾಳೆ. ಸರಿ ಆಯಿತು ಅಂದ್ಬಿಟ್ಟು ತನ್ವಿ ಬೇಜಾರು ಮಾಡಿಕೊಂಡು ಕೂತ್ಕೊಳ್ತಾ ಇರ್ತಾಳೆ. ಈಗ ಶ್ರೇಷ್ಠ, ಅಪ್ಪ ಇವಳು ಹೇಗೋ ಬೀಸದೊಣ್ಣೆಯಲ್ಲಿ ತಪ್ಪಿಸ್ಕೊಂಡೆ, ಇನ್ನು ಆ ಪೂಜೆಗೆ ಏನಾಗಿದೆಯೋ ಏನಿಲ್ಲ, ಅವಳು ಇದ್ದರೆಷ್ಟು ಬಿಟ್ಟರೆಷ್ಟು ಅಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾಳೆ ಶ್ರೇಷ್ಠ ಮನಸ್ಸಲ್ಲಿ. ಇನ್ನು ಇಲ್ಲಿ ತುಂಬ ಸೀರಿಯಸ್ ಆಗಿ ICUನಲ್ಲಿದ್ದಾಳೆ ಪೂಜಾ. ಆದಷ್ಟು ಬೇಗ ಪೂಜಾ ಪ್ರಜ್ಞೆ ಬರುತ್ತಾ, ತಮ್ಮೆಲ್ಲರನ್ನೂ ಗುರ್ತಿಸೋ ಥರ ಆಗುತ್ತಾ, ಇಲ್ಲಾಂದರೆ ಕನ್ನಿಕಾ ಮತ್ತೆ ICUಯಲ್ಲಿರೋ ಪೂಜಾಗೆ ಒಂದು ಗತಿ ಕಾಣಿಸ್ತಾಳ, ಭಾಗ್ಯ ತನ್ನ ತಂಗಿನ ಕಾಪಾಡ್ಕೊಳ್ತಾಳ ಹೇಗೆ ಅಂತ ನೋಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.